ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಯುವಕರಿಗೆ ಕೇಂದ್ರದಿಂದ 62,000 ಕೋಟಿ, ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಿದ ಪ್ರಧಾನಿ narendra modi. ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಕಣ ಸಜ್ಜು, ಎಲೆಕ್ಷನ್ ತಯಾರಿಯಲ್ಲಿ ಸರ್ಕಾರ, ಆಯೋಗ ಮೀಸಲಾತಿ ಜಾರಿಯಾದರೆ ಸ್ತ್ರೀಯರದೇ ದರ್ಬಾರು. ಜಿಲ್ಲೆಗೊಂದು ವೈದ್ಯ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಗುರಿ, ಬೆಳಗಾವಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡಕ್ಕೆ ಸಿಎಂ ಚಾಲನೆ. ಭಾರತಕ್ಕೆ ವರ್ಷದ ಮೊದಲ ಚಂಡಮಾರುತದ ಆತಂಕ, ಗುಜರಾತ್, ಮಹಾರಾಷ್ಟ್ರದಲ್ಲಿ ಶಕ್ತಿ ಚಂಡಮಾರುತದ ಪ್ರಭಾವ, ಇನ್ನೂ 3 ದಿನ ಕಾಲ ಭಾರೀ ಮಳೆಯ ಎಚ್ಚರಿಕೆ. ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್, ಭಾರತ- ಪಾಕ್ ವನಿತೆಯರ ಹಣಾಹಣಿ, ಲಯಕ್ಕೆ ಮರಳುವ ಛಲದಲ್ಲಿ ಸ್ಮೃತಿ, ಹರ್ಮನ್ ಪ್ರೀತ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ 19 ಕೆಮ್ಮಿನ ಔಷಧಿಗಳ ತಯಾರಿಕೆ ಘಟಕಗಳಲ್ಲಿ ಕೇಂದ್ರದ ತಪಾಸಣೆ, ಕೆಮ್ಮಿನ ಸಿರಪ್ ಸೇವಿಸಿ ಮಕ್ಕಳ ಸಾವು ಹಿನ್ನೆಲೆ 6 ರಾಜ್ಯಗಳಲ್ಲಿ ಔಷಧ ಪರಿಶೀಲನೆ. ಗುರಿಯತ್ತ ಜಾತಿ ಗಣತಿ, ಬೆಂಗಳೂರು ಹೊರತುಪಡಿಸಿ ಇತರೆಡೆ ಮುಕ್ತಾಯ ಹಂತದಲ್ಲಿ. ನಾಡು ಬಿಟ್ಟು ಕಾಡಿನತ್ತ ಇಂದು ದಸರಾ ಗಜಪಡೆ, ಅರಣ್ಯ ಇಲಾಖೆಯಿಂದ ಬೀಳ್ಕೊಡುಗೆ, ಮೈಸೂರು ಅರಮನೆ ಆವರಣದಲ್ಲಿ ಅಧಿಕಾರಿಗಳಿಂದ ಸಿದ್ಧತೆ. ಗ್ರಾಮೀಣ ಜನರಿಗೆ ಮಾಹಿತಿ ನೀಡಲು ಗ್ರಾಮದನಿ ಪಾಡ್ಕಾಸ್ಟ್ ಸೇವೆಗೆ ಚಾಲನೆ.